ಸರಿಗಮಪ ಶೋನಲ್ಲಿ ಸೆಲೆಕ್ಟ್ ಆದ balu belagundi ಸರಿಗಮಪ ವೇದಿಕೆಯಲ್ಲಿ ಧೂಳೆಬ್ಬಿಸಿದ ಉತ್ತರ ಕರ್ನಾಟಕದ ಪ್ರತಿಭೆ. 3ನೇ ಕ್ಲಾಸ್ ಓದಿ ಕುರಿ ಕಾಯುತ್ತಿದ್ದ ಯುವಕ ಸರಿಗಮಪ ವೇದಿಕೆಯಲ್ಲಿ. ವೀಕ್ಷಕರೇ, ಸರಿಗಮಪ ವೇದಿಕೆಯಲ್ಲಿ ಪ್ರತಿಭೆಗಳ ಮಹಾ ಅನ್ವೇಷಣೆ ನಡೆಯುತ್ತಿದೆ. ನಾಡಿನ ನಾನಾ ಭಾಗದ ಗಾನ ಕೋಗಿಲೆಗಳು ವೇದಿಕೆಗಾಗಿ ಹಂಬಲಿಸುತ್ತಾ ಅವಕಾಶಗಳನ್ನು ಅರಸಿ ಬಂದಿದ್ದಾರೆ. ಇದರಲ್ಲಿ ತುಂಬಾ ವಿಶೇಷವಾಗಿ ಕಾಣಿಸಿದ್ದು ಜವಾರಿ ಹೈದ balu belagundi. ಈಗಾಗಲೇ ಸರಿಗಮಪ ಶೋನಲ್ಲಿ ಮಿಂಚಿ ರಿಯಾಲಿಟಿ ಶೋಗಳ ಕಿಂಗ್ ಎನಿಸಿಕೊಂಡಿರುವ ಹನುಮಂತು ಸದ್ಯ ಬಿಗ್ ಬಾಸ್ನಲ್ಲಿ ಸೌಂಡ್ ಅನ್ನ ಮಾಡ್ತಿದ್ದಾರೆ. ಹನುಮಂತು ಅವರ ಊರಿನ ಅಪ್ಪಟ ದೇಸಿ ಪ್ರತಿಭೆ balu belagundi. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಕತ್ರಿಕೊಪ್ಪ ಎಂಬ ಸಣ್ಣ ಹಳ್ಳಿಯ ಪ್ರತಿಭಾವಂತ ಯುವಕ. ಓದಿರೋದು ಕೇವಲ 3ನೇ ಕ್ಲಾಸ್. ಕುರಿ ಕಾಯುವ ಕಾಯಕ ಇವರದ್ದು. ಹವ್ಯಾಸವಾಗಿ ಶುರುವಾದ ಗಾಯನ ಸರಿಗಮಪ ವೇದಿಕೆಯವರೆಗೂ ಇವರನ್ನ ತಂದು ನಿಲ್ಲಿಸಿದೆ. ಸುಮಾರು 600ಕ್ಕೂ ಹೆಚ್ಚು ಹಾಡುಗಳನ್ನ ಬರೆದು ಹಾಡಿರುವ ಹೆಗ್ಗಳಿಕೆ ಬಾಳು ಅವರದ್ದು. ಜನಪ್ರಿಯ ಹಾಡುಗಳ ಮ್ಯೂಸಿಕ್ಗೆ ತಮ್ಮದೇ ಶೈಲಿಯ ಸಾಹಿತ್ಯವನ್ನ ಬರೆದು ಭಾವವನ್ನ ತುಂಬಿ ಹಾಡನ್ನ ಹಾಡುತ್ತಾರೆ. ವೀಕ್ಷಕರೇ, ಸರಿಗಮಪ ಆಡಿಷನ್ನಲ್ಲಿ ಈ ಬಾರಿ ಎಲ್ಲರ ಗಮನ ಸೆಳೆದ ಪ್ರತಿಭೆ balu belagundi. ಯೂಟ್ಯೂಬ್ನಲ್ಲಿ 12 ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ಗಳನ್ನು ಹೊಂದಿರುವ balu belagundi ಪ್ರತಿಭೆ ಈಗ zeekannada ವಾಹಿನಿಯ ಮಹಾ ಆಡಿಷನ್ನಲ್ಲಿ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಈತನ ದೇಸಿ ಪ್ರತಿಭೆಗೆ ಜಡ್ಜ್ಗಳು ಈಗಾಗಲೇ ಶಾಕ್ ಆಗಿದ್ದಾರೆ. ಈ ಜವಾರಿ ಹೈದ ಸ್ವತಃ ಆಂಕರ್ ಅನುಶ್ರೀಯ ಮೇಲೆ ಕವಿತೆಯೊಂದನ್ನ ಕಟ್ಟಿ ವೇದಿಕೆಯ ಮೇಲೆ ಹಾಡಿದ್ರು. ಸರಿಗಮಪ ಆಡಿಷನ್ಗೆ ಬರುವ ಮೊದಲೇ ಇವರು ತನ್ನ ಫ್ಯಾನ್ಸ್ಗೆ ಪರಿಚಯ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತನ್ನನ್ನ ಫಾಲೋ ಮಾಡುವವರ ಅಚ್ಚುಮೆಚ್ಚಿನ ಗಾಯಕ ಎಂದೇ ಹೇಳಬಹುದು. ಗೂಗಲ್ನಲ್ಲಿಯೂ ಇವರನ್ನ ಮತ್ತು ಇವರ ಹಾಡುಗಳನ್ನ ಸಾಕಷ್ಟು ಜನರು balu belagundi janapada songs, balu belagundi DJ ಹಾಡುಗಳು ಎಂದು ಸರ್ಚ್ ಅನ್ನ ಮಾಡುತ್ತಾರೆ. ಈ ಬಾರಿಯ ಸರಿಗಮಪ ಶೋನಲ್ಲಿ ಬಾಳು ಬೆಳಗುಂದಿಗೆ ಪ್ರಮುಖ ಹೈಲೈಟ್ ಆಗುವ ಸೂಚನೆ ಇದೆ. zeekannada ವೇದಿಕೆಯಲ್ಲಿ balu belagundi ತನ್ನನ್ನ ಪರಿಚಯ ಮಾಡಿಕೊಂಡಿದ್ದಾರೆ. ನಾನೇ 500ರಿಂದ 600 ಹಾಡುಗಳನ್ನ ಬರೆದು ಹಾಡಿದ್ದೇನೆ. ಯಾವುದಾದರೂ ಜನಪದ ಅಥವಾ ಜನಪ್ರಿಯ ಹಾಡುಗಳಿದ್ದರೆ ಅದಕ್ಕೆ ನನ್ನದೇ ಸ್ಟೈಲ್ನಲ್ಲಿ ಹಾಡುಗಳನ್ನ ಬರೆದು ಹಾಡುವ ಅಭ್ಯಾಸವನ್ನ ಮಾಡಿಕೊಂಡಿದ್ದೇನೆ. ಕುರಿ ಕಾಯುವ ಕೆಲಸದ ಜೊತೆಗೆ ಸೋಷಿಯಲ್ ಮೀಡಿಯಾಗಾಗಿ ಹಾಡುಗಳನ್ನ ಹಾಡುತ್ತೇನೆ ಎಂದು ಹೇಳಿದ್ದಾರೆ. ಇದನ್ನೆಲ್ಲ ಕೇಳಿದಾಗ ಸರಿಗಮಪ ವೇದಿಕೆಯಲ್ಲಿ ಅನುಶ್ರೀ ಅವರು ಎಷ್ಟು ಓದಿದೀಯಾ ಎಂದು ಕೇಳಿದ್ದಾರೆ. ಅದಕ್ಕೆ ಅವರು 3ನೇ ಕ್ಲಾಸ್ ಎಂದಿದ್ದಾರೆ. ಶಾಲಾ ಶಿಕ್ಷಣ ಕಡಿಮೆ ಪಡೆದ್ರೂ ಅಚ್ಚ ಕನ್ನಡದ ಸುಂದರ ಹಾಡುಗಳನ್ನ ದೇಸಿ ಸ್ಟೈಲ್ನಲ್ಲಿ ಬರೆದು ಹಾಡುವ ಇವರ ಪ್ರತಿಭೆ ಎಲ್ಲರಿಗೂ ಅಚ್ಚರಿಯನ್ನ ತಂದಿದೆ. ಇವರ ಇನ್ಸ್ಟಾಗ್ರಾಂನಲ್ಲಿ ಸಾಕಷ್ಟು ರೀಲ್ಸ್ಗಳು, ಹಾಡುಗಳು ಗಮನವನ್ನು ಸೆಳೆಯುತ್ತವೆ. ಇದರೊಂದಿಗೆ ಇವರ ವೈಯಕ್ತಿಕ ಮಾಹಿತಿಗಳು ದೊರಕಿವೆ. ಇವರು ಮಾಲಾಶ್ರೀ ಎಂಬ ಗಾಯಕಿಯನ್ನ ಪ್ರೀತಿಸಿ ಮದುವೆಯಾಗಿದ್ದಾರೆ. ಇವರ ಶಾರ್ಟ್ ವಿಡಿಯೋಗಳು ಮಾತ್ರವಲ್ಲದೆ ಇವರ ಯೂಟ್ಯೂಬ್ ಚಾನೆಲ್ಗಳಲ್ಲಿ ನೂರಾರು ಜನಪದ ಶೈಲಿಯ ಹಾಡುಗಳಿವೆ. ಇವು ನಿಮಗೂ ಇಷ್ಟವಾಗಬಹುದು, ಕೆಲವೊಂದು ನಿಮಗೆ ನಗುವನ್ನ ಕೂಡ ತರಿಸಬಹುದು. ಇವರ ಯೂಟ್ಯೂಬ್ ಚಾನೆಲ್ನಲ್ಲಿ ಅತ್ಯಧಿಕ ಜನಪ್ರಿಯತೆ ಪಡೆದ ಹಾಡು ಯಾವುದೆಂದು ಹುಡುಕಿದಾಗ ನಮಗೆ ಸಿಕ್ಕಿದ್ದು ಕುಣಿತಾಳೋ ಕುಣಿತಾಳ ನೆಲಕ್ಕ ಕಾಲ ಹತ್ತದಂಗ ಕುಣಿತಾಳೋ ಎಂಬ ಹಾಡು. ಯೂಟ್ಯೂಬ್ನಲ್ಲಿ ಈ ಹಾಡು 11 ಕೋಟಿಗೂ ಹೆಚ್ಚು ವೀಕ್ಷಣೆಯನ್ನ ಪಡೆದಿದೆ. ಲಂಗ ದಾವಣ್ಯಾಗ ಮಸ್ತ ಕಾಣತಿ ಲಾವಣ್ಯ ಎಂಬ ಹಾಡು ಯೂಟ್ಯೂಬ್ನಲ್ಲಿ ಸದ್ಯಕ್ಕೆ ಟ್ರೆಂಡಿಂಗ್ನಲ್ಲಿದೆ. ಒಟ್ಟಿನಲ್ಲಿ balu belagundi ಸರಿಗಮಪ ಶೋಗೆ ಸೆಲೆಕ್ಟ್ ಆಗಿರುವುದು ಉತ್ತರ ಕರ್ನಾಟಕದ ಜನರಿಗೆ ಖುಷಿಯನ್ನ ಕೊಟ್ಟಿದೆ. balu belagundi ಅವರ ಚಾನೆಲ್ನಲ್ಲಿ ಇಂತಹ ನೂರಾರು ಹಾಡುಗಳು ಜನಪ್ರಿಯತೆಯನ್ನ ಪಡೆದಿವೆ. ಇವರ ಹಾಡುಗಳಿಗೆ ನೂರಾರು ಸಾವಿರಾರು ಕಾಮೆಂಟ್ಗಳು ಬಂದಿರುವುದು ಇವರ ಜನಪ್ರಿಯತೆಗೆ ಸಾಕ್ಷಿಯಾಗಿದೆ. ಒಟ್ಟಿನಲ್ಲಿ balu belagundi ಅವರು zee kannada ಸರಿಗಮಪ ಶೋನಲ್ಲಿ ಗೆದ್ದು ಬರಲಿ ಎಂದು ಆಶಿಸುತ್ತಾ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BNTV, ಇದು ನಿಮ್ಮ ಧ್ವನಿ.